ನಾನು ಅವರು ವೀಡಿಯೋ ರೆಕಾರ್ಡ್ ಹೇಳಿದಾರಲ್ಲ ಅದರ ಆಧಾರದ ಮೇಲೆ ಹೇಳಿದರು ವಿಡಿಯೋ ರೆಕಾರ್ಡ್ ಅವರೇ ಮಾತಾಡಿದ್ದಾರೆ ಅದರ ಮೇಲೆ ಮಾತಾಡಿರೋದು ನಾನು ಯಾರು ಯಾರು ಈಗ ಸಿ ಬಿ ಐ ಮಾಡಲಿ ಕೊಡಲಿ ಕೇಂದ್ರ ಸರ್ಕಾರ ಮಾಡಲಿ ಸಿಬಿಐ ಅಲ್ಲಪ್ಪ ಈಗ ನೀವು ಮಾಧ್ಯಮದವರು ವಾಯ್ಸು ಅವ್ರದಾ ಇಲ್ವಾ ಅನ್ನೋದು ಫಸ್ಟ್ ನೀವು ತೀರ್ಮಾನ ಮಾಡಿ ನಿಮ್ಮ ತೀರ್ಮಾನ ನಿಮ್ಗೆಲ್ಲ ಗೊತ್ತಾಗ್ತಿರ್ತಾನೆ ಈಗ ಅವ್ರೇನು ಸ್ಟೇಟ್ಮೆಂಟ್ ವಿಡಿಯೋ ರೆಕಾರ್ಡ್ ನೋಡಿದ್ದೀರ ನೀವು ಅವ್ರದ್ದು ಎಲ್ಲೋ ವಾಯ್ಸು ಅವ್ರದ ಅಲ್ವ ಅತ್ತ ಈಗ ಇಲ್ಲ ಅಂತಂದ್ರೆ ಪತ್ರ ಬರ್ದಿದ್ದೀನಿ ಪ್ರೈಮ್ ಮಿನಿಸ್ಟರ್ಗೆ ಗೆ ಅಂತ ಹೇಳಿದ್ರು ಪ್ರೈಮ್ ಮಿನಿಸ್ಟರ್ ಪತ್ರ ಬರ್ದಿದ್ದೀನಿ ಅಂತ ಹೇಳಿದ್ದಾರೆ ಅಧ್ಯಕ್ಷರು ಪತ್ರ ಬರ್ದಿದ್ದೀನಿ ಅಂತ ಹೇಳಿದ್ದಾರೆ ಅದರ ಮೇಲೆ ನಾನು ಹೇಳಿದ್ದೀನಿ ಇಲ್ಲ ಅಂತ ಹೇಳಿದ್ರೆ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಯಾರು ಈಗ ಎಲ್ಲಿ ಸવાલ ಹಾಕಿದ್ರು ಕೇಂದ್ರ ಸರ್ಕಾರ ಕೊಡ್ಲಪ್ಪ ಅವ್ರದೇ ಸರ್ಕಾರ ಇದೆಯಲ್ಲ ಅಲ್ಲಿ ಮೇಲೆ ಮೇಲೆ ಕೊಡಲಿ ಅವರು ಪ್ರೈಮ್ ಮಿನಿಸ್ಟ್ರು ಹೇಳ್ತಾರಲ್ಲ ನ ಕಾ ಉಂಗ ನಾ ಕಾನೇದು ಉಂಗ ಅಂತ ಹೇಳ್ತಾರೆ ಕೊಡಲಿ ಹಾಂ ಸೋಮವಾರ ಮಂಗಳವಾರ ಬುಧವಾರ ಚರ್ಚೆ ಆಗಬೇಕು ಅಂತ ಹೇಳಿದ್ರು ಉತ್ತರ ಕರ್ನಾಟಕ ತ್ರೀ ಡೇಸು

ಚಿಕ್ಕೋಡಿ ಈಗ ನಾವು ಎಲ್ಲ ಎಮ್ ಎಲ್ ಎಗಳ್ನು ಬೆಳಗಾಂನೆಲ್ಲ ಕರೆದು ಮಾತಾಡಿ ಸರ್ಕಾರ ವಿರೋಧ ಇಲ್ಲ ಸರ್ಕಾರ ಆಗಲೇ ಜೇಜ್ ಪಟೇಲ್ ಇರುವಾಗಲೇ ಮಾಡಬೇಕು ಅಂತ ಇತ್ತು ಈಗಲೂ ನಾವೇನು ವಿರೋಧ ಇಲ್ಲ ಬಟ್ ಎಲ್ಲ ಎಮ್ ಎಲ್ ಎಗಳ್ನೂ ಕರೆದು ಒಂದು ಅಭಿಪ್ರಾಯ ತಗೊಂಡು ಮಾಡ್ತೀವಿ